ಇದರಲ್ಲಿ ಜೇನುನೊಣದ ಬಗ್ಗೆ ಪ್ರಸ್ತಾಪಿಸಲಾಗಿದೆ. ವಔಹಾ ರಬ್ಬುಕ ಇಲನ್ ನಹ್ಲಿ ಅನಿತ್ತಖಿದಿ ಮಿನಲ್ ಜಿಬಾಲಿ ಬುಯೂತನ್ ವಮಿನ ಶಜರಿ ವಮಿಮ್ಮಾ ಯರಿಶೂನ್. ಇನ್ನು ನಿಮ್ಮೊಡೆಯನು ಜೇನುನೊಣಗಳಿಗೆ ದಿವ್ಯ ಸಂದೇಶವನ್ನು ಕಳಿಸಿದನು. ಕೆಲವು ಬೆಟ್ಟಗಳಲ್ಲೂ ಮರಗಳಲ್ಲೂ ಅವು ನಿರ್ಮಿಸುವ ಚಪ್ಪರಗಳಲ್ಲೂ ನೀನು ಮನೆಗೂಡು ನಿರ್ಮಿಸು. ತರುವಾಯ ನೀನು ಎಲ್ಲ ಬಗೆಯ ಫಲಗಳನ್ನು ತಿನ್ನು ಮತ್ತು ನಿನ್ನ ಒಡೆಯನು ಒದಗಿಸಿರುವ ಸುಗಮವಾದ ಹಾದಿಗಳಲ್ಲಿ ಚಲಿಸು. ಅವುಗಳ ಹೊಟ್ಟೆಯಿಂದ ಒಂದು ಪಾನೀಯವು ಹೊರಡುತ್ತದೆ. ಅದು ವಿವಿಧ ಬಣ್ಣಗಳಿರುತ್ತವೆ. ಅದರಲ್ಲಿ ಜನರಿಗೆ ಗುಣವಿದೆ. ಚಿಂತನೆ ನಡೆಸುವವರಿಗೆ ಇದರಲ್ಲಿ ಖಂಡಿತ ಪಾಠವಿದೆ. ಜೇನುನೊಣದ ಬಗ್ಗೆ ಈ ಸೂಕ್ತದಲ್ಲಿ ಹೇಳಿರುವುದು ನಮಗೊಂದು ಪಾಠವಾಗಿ. ನಾವು ಪ್ರಾಣಿಗಳಿಗೆ ತಿನ್ನಲಿಕ್ಕೆ ಕೊಡುತ್ತೇವೆ, ಅಥವಾ ಒಂದು ಮರಮಟ್ಟನ್ನು ಬೆಳೆಸುವಾಗ ಅದಕ್ಕೆ ನೀರು ಗೊಬ್ಬರವನ್ನು ಕೊಡುತ್ತೇವೆ. ಆದರೆ ಜೇನುನೊಣಕ್ಕೆ ನಾವು ಏನೂ ಕೊಡುವುದಿಲ್ಲ. ಆ ಜೇನುನೊಣ ಈ ಜಗತ್ತಿಗೆ ಒಳ್ಳೆಯ ಜೇನನ್ನು ಕೊಡುತ್ತದೆ. ಅದು ನೂರಾರು ಮೀಟು ಮೀಟರು ಕಿಲೋಮೀಟರ್ ಸಂಚ ಸಂಚರಿಸಿ ಮಕರಂದವನ್ನು ಹೀರಿ ಅದನ್ನು ಸೇವಿಸಿಕೊಂಡು ತನ್ನ ಗೂಡಿನಲ್ಲಿ ಬಂದು ಅದು ಅದರ ಹೊಟ್ಟೆಯಲ್ಲಿ ಏನು ಶೇಖರಿಸಿತೋ ಅದನ್ನು ಜೇನಾಗಿ ಪರಿವರ್ತಿಸಿ ಅದು ತನ್ನ ಆ ಗೂಡಿನಲ್ಲಿ ಶೇಖರಿಸಿಡುತ್ತದೆ. ಇಲ್ಲಿ ವಾಹುಹಾ ರಬ್ಬು ಕೈಲನ್ನಹಿಲಿ, ಆ ಜೇನುನೊಣಕ್ಕೆ ಸಂದೇಶ ಕೊಡುವವನು, ಸೂಚನೆ ಕೊಡುವವನು, ಸಂದೇಶ ಕೊಡುವವನು ಆ ದೇವನಾಗಿದ್ದಾನೆ, ಸೃಷ್ಟಿಕರ್ತನಾಗಿದ್ದಾನೆ. ಅದು ಯಾರ ಆಜ್ಞೆಯನ್ನು ಪಾಲಿಸುವಂತಹದ್ದಲ್ಲ. ಈ ಜಗತ್ತಿನಲ್ಲಿ ಜೇನುತುಪ್ಪಕ್ಕೆ ಇರುವ ಬೆಲೆ, ಅದರ ಶುದ್ಧತೆ ಬಗ್ಗೆ ಯಾವುದೇ ಸಂಶಯಕ್ಕೆ ಕಾರಣ ಆಗುವುದಿಲ್ಲ. ಜನರು ಅದಕ್ಕೆ ಕಲಬೆರಕೆ ಮಾಡುತ್ತಾರೆ. ಆದರೆ ಆ ಜೇನನ್ನು ಕೊಡುವಂತಹ ಜೇನು ತುಪ್ಪ ಇದೆಯಲ್ಲ, ಅದು ಎಷ್ಟು ಶುದ್ಧವಾದಂತ ಹೇಳಿದರೆ ಅದನ್ನು ಇಲ್ಲಿ ಹೇಳಲಾಗ್ತದೆ. ಅದು ಎಲ್ಲಿ ಎಲ್ಲೆಲ್ಲ ಅದು ಮನೆ ನಿರ್ಮಿಸ್ತದೆ, ಬೆಟ್ಟಗಳಲ್ಲಿ, ಬೇರೆ ಮರಗಳಲ್ಲಿ, ಹಾಗೆಯೇ ಕಟ್ಟಡಗಳಲ್ಲಿ ಅದು ತನ್ನ ಗೂಡನ್ನು ನಿರ್ಮಿಸಿ ಈ ಜಗತ್ತಿನ ಮನುಷ್ಯರಿಗೆ ಜೇನು ತುಪ್ಪವನ್ನು ಕೊಡ್ತಾ ಇದೆ. ಮತ್ತು ಸ್ವತಃ ಅದು ಸೇವಿಸ್ತದೆ. ಅಂದರೆ ಯಾವ ಮಕರಂದವನ್ನು ಸೇರಿ ಸೇವಿಸಿ ಅದು ಜೇನುತುಪ್ಪವಾಗಿ ನಮಗೆ ವರ್ಗಾಯಿಸ್ತದೋ ಅದು ದೇವನ ಒಂದು ಆಜ್ಞೆಯ ಪ್ರಕಾರ ಬದುವ ಬದುಕುವ ಕಾರಣದಿಂದ ಈ ಸಮಾಜದಲ್ಲಿ ನಾವು ಅದಕ್ಕೆ ಏನನ್ನೂ ಕೊಡುವುದಿಲ್ಲ, ಆದರೆ ಅದು ನಮಗೆ ಉತ್ತಮವಾದ ಜೇನುತುಪ್ಪವನ್ನು ಕೊಡುತ್ತದೆ. ಯಾವ ರೀತಿ ಒಂದು ಪ್ರಾಣಿ, ಒಂದು ಜಾನುವಾರು ನಾವು ಬೇಡದ ವಸ್ತುಗಳನ್ನು ಕೊಟ್ಟಾಗ ಅದನ್ನು ತಿಂದು ತನ್ನ ದೇಹವನ್ನು ಬೆಳೆಸ್ತದೆ, ತನ್ನ ದೇಹದಲ್ಲಿ ರಕ್ತವನ್ನುಂಟು ಮಾಡುತ್ತದೆ, ಮತ್ತೊಂದು ಕಡೆ ಸೆಗಣಿಯನ್ನು ನಮಗೆ ಕೊಡುತ್ತದೆ, ಮತ್ತೊಂದು ಕಡೆ ಹಾಲನ್ನು ಕೊಡುತ್ತದೆ. ಆ ಹೊಟ್ಟೆಗೆ ಹೋದ ವಸ್ತು ಬೇಡವಾದ್ದು, ಆದರೆ ಆ ಅದರಲ್ಲಿರುವಂತಹ ಮಲ ಮತ್ತು ಏನು ಮಾಂಸ, ರಕ್ತ ಅದು ಬೇರೆಯಾಗಿ ಮತ್ತೊಂದು ಕಡೆ ರುಚಿಕರವಾದ ಹಾಲನ್ನು ಕೊಡುವಂಥದ್ದು. ಅದೇ ರೀತಿಯ ಒಂದು ಸಂದೇಶವಾಗಿದೆ ಇದರಲ್ಲಿರುವಂಥದ್ದು. ಎಲ್ಲ ಕಡೆ ಸಂಚರಿಸಿ ಮಕರಂದಗಳನ್ನು ಹೀರಿ ಅದನ್ನು ತನ್ನ ಹೊಟ್ಟೆಯೊಳಗೆ ಸೇರಿಸಿ ಮತ್ತೆ ಅದು ಗೂಡಿನಲ್ಲಿ ಬಂದು ಉಗುಳುವಂತಹದ್ದು, ಅದು ಜೇನುತುಪ್ಪವಾಗಿದೆ. ಇಂತಹ ಒಂದು ಕ್ರಿಯೆಯನ್ನೆಲ್ಲ ಅವನು ನಮಗೆ ಹೇಳುತ್ತಾ ಹೇಳ್ತಾನೆ, ಇನ್ನ ಫೀ ದಾಲಿಕ ಲಆಯತನ್ ಲಿಕೌಮಿನ್ ಯತಫಕ್ಕರು. ಚಿಂತಿಸುವವರಿಗೆ ಇದರಲ್ಲಿ ಖಂಡಿತ ಪಾಠವಿದೆ.